ತಂದೆ ತಾಯಿ ಸಮಾರ ಎಲ್ಲ ಗುರಿರರಿಗೆ ಅಣ್ಣ ತಂಬರ್ಗೆ ಅಕ್ಕ ತಂಗಿರ್ಗೆ ಹಾಗೇನೆ ನನ್ನೆಲ್ಲ ಸೆಲೆಬ್ರಿಟಿಗಳಿಗೆ ಚಿಕ್ಕ ಪುಟ್ಟು ಇವತ್ತನೇ ಇಡ್ತಿರೋ ಕಲಾವಿದನ ನಮಸ್ಕಾರಗಳು ಮೊದಲನೇದಾಗಿ ಸಿನಿಮಾಗಿಂತ ಹೇಳಕ್ಕೆ ಮುಂಚೆನೆ ಇವತ್ತಿಲ್ಲಿ ಇಡೀ ನಮ್ಮ ಚಿತ್ರರಂಗದ ಎಲ್ಲ ಸೂಪರ್ ಸ್ಟಾರ್ಗಳು ನಮ್ಮ ಅಭಿಷೇಕ್ ಅಂಬರೀಷ್ ಅವರಾಗಿರ್ಬೋದು ಧನ್ವೀರ್ ಅವರಾಗಿರ್ಬೋದು ಹಾಗೇನೆ ನಮ್ಮ ಅಶತ್ ಸೂರ್ಯ ಅವರಾಗಿರ್ಬೋದು ನಮ್ಮ ಟೈಗರ್ ಆಗಿರ್ಬೋದು ಹಾಗೇನೆ ಮಗಾ ಶೆಟ್ಟಿಯವರವರು ಅವರು ಇಡೀ ಟೀಮು ಕೈವಾ ಟೀಮು ಎಲ್ಲ ಸೂಪರ್ ಸ್ಟಾರ್ಗಳು ಬಂದಿದ್ದಕ್ಕೆ ತುಂಬ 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 ಧನ್ಯವಾದಗಳು ಯಾಕಂದರೆ ನಮ್ಮ ಚಿಕ್ಕ ಸಿನಿಮಾಗೆ ನಿಮ್ಗಳ ಸಪೋರ್ಟು ನಿಮ್ಮ ಪ್ರೀತಿ ನಿಮ್ಮ ಪ್ರೋತ್ಸಾಹ ನಿಮ್ಮ ಆಶೀರ್ವಾದ ಹಾಗೇ ನಿಮ್ಮ ತುಂಬ ನಯವಾದ ಪ್ರೀತಿಯಾದ ಮಾತುಗಳಿಗೆ ನಾನು ಫಸ್ಟ್ ನಿಮ್ಮ ಥ್ಯಾಂಕ್ಸ್ ಹೇಳ್ಬಿಡ್ತೀನಿ ಯಾಕೆಂತಂದರೆ ನೀವು ಇಷ್ಟೊತ್ತಿಲ್ಲಿ ಕೊಟ್ರಪ್ಪ ನಮ್ಗೆ ಯಾಕಪ್ಪ ನಮ್ಮನೆ ಹಿಡಿತೀರಾ ಬಡ ಕಾಲವಾದ್ರೂ ಸ್ವಲ್ಪ ಪ್ರೀತಿ ತೋರಿಸ್ರಯ ಯಾಕ್ರಯ್ಯ ಅವರೆಲ್ಲ ದೊಡ್ಡ ಸೂಪರ್ ಸ್ಟಾರ್ ಗಳು ನಾವು ಈಗ ತರ ಬೆಳೀತಾ ಇದೀವಿ ನಮ್ಮನ್ನ ನರ್ಸಿ ಅಂತಂದ್ರೆ ನಮ್ಮ ಕಾಲು ಎಳಿತಾರ್ಲಿ ನಾನೋ ಧರ್ಮನ ಹೇಳಿ ಆ ಹೈ ಇದು ವಿಜಯದ ತಿಲಕಾಲ ಅದಕ್ಕೆ ಎಲ್ಲರ ಬಲ ಅಧಿರಾಜಾ ದರ್ಶನ್ ಸರ್ ಅವರನ್ನ ತೋಳೆ ಇಟ್ಕೊಂಡು ಮೆರೆಸ್ತಾ ಇದ್ದಾರೆ ಅವರ ಸಹೋದರರು ಎಲ್ಲ ಅವರ ಸಹೋದರರು ನಿಜವಾಗ್ಲೂ ಅವ್ರು ಎತ್ತಷ್ಟು ದೊಡ್ಡರು ನಾವ್ ಅಲ್ಲ ಸ್ವಾಮಿ ಪಾಪ ಆಕ್ಚುಲಿ ಅವ್ರನ್ನ ನಾವೆತ್ಬೇಕನೆ ನಾವೆಲ್ಲ ಸಣ್ಣ ಸಣ್ಣ ಆದ್ರೂ ಕೂಡ ಸಾಯೋವರೆಗೂ ಈ ಪ್ರೀತಿನ ಹಿಂಗೆ ಉಳಿಸ್ಕೊಂಡು ಬೆಳೆಸ್ಕೊಂಡು ಸದಿಕ್ಕಿದ್ರದ ಯಾರ್ದು ಕಣ್ ಬೀಳ್ ನಾವು ಹೋಗ್ತಾರಣ ಈಗ ಕಾಟದ ಸಿನಿಮಾ ಬಂದ್ಬಿಡ್ತೀನಿ ಯಾಕಂದ್ರೆ ಆಗ್ಲೇ ಹನ್ನೊಂದು ಗಂಟೆ ಆಗೋಯ್ತು ಏನಕ್ಕೆ ಉತ್ತರ ಕರ್ನಾಟಕ ನಾವು ಸದಾ ಬರ್ತೀವಿ ಅಂತಂದ್ರೆ ಇದೊಂದು ಹೃದಯ ಇದ್ದಂಗೆ ನಮ್ಗೆ ನಾನು ಅವತ್ತು ಹೇಳ್ದೆ ಇವತ್ತು ಹೇಳ್ತಾ ಇದ್ದೀನಿ ಇನ್ನು ಸಾಯ ತನಕ ಹೇಳ್ತೀವಿ ಕಲಾವಿದ್ರನ್ನ ಉತ್ತರ ಕರ್ನಾಟಕ ಉತ್ತರ ಕರ್ನಾಟಕ ಜನ ಯಾವತ್ತು ಬರಿ ಹೊಟ್ಟೆಲ್ಲಂತೂ ಮನಕ್ ಸಾಲ ಹೌದಲ್ವ ಅದು ಯಾವುದೇ ಸಿನಿಮಾ ಆಗ್ಬೋದು ಯಾವುದೇ ನಾಟಕ ಆಗ್ಬೋದು ಬಟ್ ಕಲಾವಿದ್ರನ್ನ ತುಂಬಾ ಹರಿಸಿ ಬೆಳೆಸಿ ಪ್ರೀತಿ ತೋರ್ಸೋ ಉತ್ತರ ಕರ್ನಾಟಕ ಮಂದಿಗೆ ನಿಜವಾಗ್ಲೂ ಮೈಯಲ್ಲಿರೋ ಚರ್ಮ ತೆಗೆದು ಚಪ್ಪಲಿ ಮಾಡಾಕಿದ್ರು ಕಮ್ಮಿನೇ ನಾವುಗಳು ಪ್ರತಿಯೊಬ್ಬ ಕಲಾವಿದ್ರ ಹೇಳ್ತೀನಿ ಯಾಕಂದ್ರೆ ಎಷ್ಟು ಕಲಾವಿದರು ಎಷ್ಟೆಲ್ಲ ಇಲ್ಲಿ ಮಾಡಿದ್ದಾರೆ ಅಂತ ಹೇಳದಿಕ್ಕೆ ನಾನು ಲಾಸ್ಟ್ ಟೈಮ್ ಕೂಡ ಹೇಳಿದೆ ಸೊ ಏನಕ್ಕೆ ಮಾತು ಮಾತೇಳ್ತಾ ಅಂತಂದ್ರೆ ಇವತ್ತು ಕಾಟಾರ ನೀವೇ ನೋಡಿದ್ರಿ ಈಗ ಟ್ರೇಲರ್ ಇದೇ ಸಿನಿಮಾ ಇದೊಂದು ವಿಭಿನ್ನವಾದ್ದು ಯಾಕಂದ್ರೆ ನಮ್ಮ ನಿರ್ದೇಶಕರು ನನ್ನ ಸ್ನೇಹಿತರಿಗೆಲ್ಲ ಹೇಳಿದೆ ಇವತ್ತು ನೀವೇನು ನೋಡಿದ್ರು ಇದೇ ನಿಮ್ಗೆ ಎರಡು ಕಾಲು ಗಂಟೆ ಸಿನಿಮಾ ತೋರ್ಸೋದು ನಾವು ಓಪನಿಂಗ್ ಅದೇ ಶಾರ್ಟ್ ಎಂಡ್ ಈ ಶಾರ್ಟ್ ಇನ್ ಮಧ್ಯದಲ್ಲಿ ಮಿಕ್ಕಿದೇ ನೀವ್ ಏನನ್ಕೊಡ್ರಿ ಸರಿನೆ ಅಲೋ ಸರ್ ಏನಕ್ಕೆ ಅಂತಂದ್ರೆ ಈ ಸಿನಿಮಾದಲ್ಲಿ ಇಂದಿರಾಗಾಂಧಿ ಪೀರಿಯಡಲ್ಲಿ ನಡೆದಂಥ ಒಂದು ನಿಜವಾದ ಘಟನೆ ಅದು ಉಳುವವನೇ ಭೂಮಿ ಒಡೆಯ ಅಂತೇಳಿ ರೈತರಿಗೆ ಒಂದು ದೊಡ್ಡ ಕಾಯ್ದೆನೇ ತಂದರು ಆಗ ನಡೆದಂಥ ಕೆಲವು ಕ ಇದು ಘಟನೆಗಳನ್ನ ಅದರಲ್ಲೂ ತುಂಬ ಕಹಿ ಘಟನೆಗಳನ್ನ ನಾವು ಹೇಳ ಕೊರಟಿದ್ದೀವಿ ಇದರಲ್ಲಿ ಇದರಲ್ಲಿ ಯಾವುದೇ ಹೀರೋಯಿಸಮ್ ಇಲ್ಲ ಇನ್ನೊಂದಿಲ್ಲ ಮತ್ತೊಂದಿಲ್ಲ ಅಂತ ಹೇಳ್ತಲ್ಲ ಎಲ್ಲ ಇದೆ ಅದ್ರ ಜೊತೆಗೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ನಾನು ಹುಟ್ಟಕ್ಕೆ ಮೂರು ವರ್ಷದ ಹಿಂದೆ ಅಂತ ಕತೆ ಯಾಕಂದರೆ ಹೆಚ್ಚು ಕಮ್ಮಿ ಒಂದು ಬಾವಿಯಲ್ಲಿ ಎಷ್ಟೋ ಮೂಳೆಗಳು ಸಿಗುತ್ತೆ ಆದರೆ ಆ ಮೂಳೆ ಯಾರ್ದು ಅಂತ ಇವತ್ತಿಗೂ ಯಾರಿಗೂ ಗೊತ್ತಾಗ್ಲಿಲ್ಲ ಇದು ನಿಜವಾದ್ರು ನಡೆದಿರೋ ಕತೆ ಇದು ಈ ಸಿನಿಮಾ ನಾನು ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಯಾಕಂದರೆ ಹೆಚ್ಚು ನಾನು ಹೇಳೋದು ಇಲ್ಲ ಯಾಕಂದರೆ ಈ ಸಿನಿಮಾದಲ್ಲಿ ಮೊದಲನೇದಾಗಿ ನಮ್ಮ ಹಿರಿಯರು ನಮ್ಮ ಸೀನಿಯರ್ಸು ಆದ ವಿನೋದ್ ಅಳ್ವಾ ಸರ್ ಅವರು ಬಂದಿದ್ದಾರೆ ಅವರು ಒಳ್ಳೆ ಪಾತ್ರ ಆಮೇಲೆ ತುಂಬ ದಿನಗಳಾದಮೇಲೆ ಅವ್ರು ಕನ್ನಡ ಇಂಡಸ್ಟ್ರಿಗೆ ಬರ್ತಾಯಿದ್ದಾರೆ ಸೊ ಅವ್ರಿಗೆ ಹಾರ್ಟ್ಲಿ ವೆಲ್ಕಮ್ ಹೇಳ್ತೀನಿ ಯಾಕಂದರೆ ನಮ್ಮ ಈಗ ನಮ್ಮನೆಲ್ಲ ಏನು ಈಗ ನನ್ನ ತಂದಿರು ನನ್ನೆಲ್ಲ ನೋಡಿದ್ರೆ ಎಲ್ಲ ಇಷ್ಟು ಉದ್ದಾರ ಅಂತ ಅವಾಗ ಹೈಟ್ ಅಂತ ತೊಗೊಂಬಂದರೆ ಅವರು ಆ್ಯಕ್ಚುಲಿ ಇಂಡಸ್ಟ್ರಿಗೆ ಸೊ ವಿನೋದ್ ಸರ್ಗೆ ತುಂಬಾ ಥ್ಯಾಂಕ್ಸ್ ಈ ಸಿನಿಮಾದಲ್ಲಿ ಕೆಲಸ ಮಾಡಿದ್ದಕ್ಕೆ ಹಾಗೆಯೇ ಜಗಪತಿ ಬಾಬು ಅವರು ಅವ್ರ ಜೊತೆಗೆ ಕುಮಾರ್ ಗೋವಿಂದ್ ಸರ್ ಆ್ಯಕ್ಚುಲಿ ಸುಮಾರು ಗ್ಯಾಪ್ ಆದಮೇಲೆ ಈ ಸಿನಿಮಾಗೆ ಅವ್ರು ಬಂದರು ಅವ್ರ ಜೊತೆಗೆ ನಮ್ಮ ಶ್ರುತಿಮ ಇರ್ಬೋದು ಪದ್ಮಾವಸಂತಿ ಅವ್ರು ಇರ್ಬೋದು ನಾನು ಮೊನ್ನೆ ಕೂಡ ತುಂಬ ಬೇಜಾರು ಮಾಡಿಕೊಂಡೆ ಯಾವುದು ನಮ್ಮ ಅಭಿರಾದರವ್ರನ್ನ ನೋಡಿ ಅಯ್ಯಯ್ಯೋ ಈ ಪಾತ್ರ ಸಿಗ್ಬಾರ್ದಾಗಿತ್ತ ಅಂತ ಸೊ ಅಷ್ಟು ಅದ್ಭುತವಾದಂಥ ಪಾತ್ರ ಆಮೇಲೆ ಅವಾಗ್ಲೇ ಇಲ್ಲೊಬ್ಬ ಬಾಲ್ ಕಲಾವಿದ ನೀವು ನೋಡಿದ್ರಿ ಆತ ನ್ಯಾಷನಲ್ ಅವಾರ್ಡ್ ವಿನ್ನರ್ ನೋಡ್ರಿ ಅಲ್ಲೇ ಇದ್ದಾರೆ ನಮ್ಮ ಮೈಸೂರವರು ಬಿರದರ್ ಸರ್ ಯಾಕಂದ್ರೆ ಅವ್ರ ಹತ್ರ ಕೇಳ್ಕೊಂಡೆ ನಾನು ರೋಹಿತ್ ನಾವು ಸ್ಟೇಟ್ ಅವಾರ್ಡ್ ಅಷ್ಟೇ ಪ ಲಾಯಕ ಆಗಿರೋದು ಆ ನ್ಯಾಷನಲ್ ಅವಾರ್ಡ್ ಹೆಂಗೈತೆ ಒಂದ್ಸಲ ತಂದು ತೋರ್ಸು ಚಿನ್ನ ಅಂತೇಳಿ ಪಾಪ ಅದನ್ನು ಇದು ಮಾಡಿದ್ರು ಆ್ಯಕ್ಚುಲಿ ಒಂದಲ್ಲ ಎರಡಲ್ಲ ಅನ್ನೋದಕ್ಕೆ ಅವ್ರಿಗೆ ನ್ಯಾಷನಲ್ ಅವಾರ್ಡ್ ಸಿಕ್ಕಿದೆ ಸೊ ಇದೇ ರೀತಿ ರೋಹಿತ್ ಗಾಡ್ ಬ್ಲೆಸ್ಸು ಇದೇ ರೀತಿ ಒಳ್ಳೊಳ್ಳೆ ಸಿನಿಮಾಗಳೇ ಮಾಡಿ ನ್ಯಾಷನಲ್ ಅಲ್ಲ ಇಂಟರ್ನ್ಯಾಷನಲ್ ಅವಾರ್ಡು ನೀವೇ ತಗೊಳ್ಳಿ ಅಂತ ಹೇಳ್ತೀನಿ ಅದನ್ನು ನಮ್ಮ ಮಾತ್ರ ತೋರಿಸಿ ತಂದು ಹಿಂಗೈತೆ ಐತೆ ಅಂತ ಒಂದೇ ಒಂದು ಫೋಟೋ ತೊಗೊಂಡ್ಬಿಡ್ತೀವಿ ಅಷ್ಟೇ ಸೊ ಆ ಥರದ ಕಲಾವಿದರು ಈ ಸಿನಿಮಾಗೆ ಪ್ರತಿಯೊಬ್ಬರೂ ಕೂಡ ಎಷ್ಟು ಕಷ್ಟಪಟ್ಟಿದಾರೋ ಈಗ ನಿಮ್ಮನ್ನು ಇಲ್ಲಿ ನಿಲ್ಸಿ ಒಂದು ದೇವಿ ತೋರಿಸಿದ್ರು ಯಾವಾಗಲೂ ಕಲಾವಿದರು ಮಕ್ಕಳಿಗೆ ನಮ್ಗೆ ಅದೊಂದು ಸ್ವಲ್ಪ ಶಾಪನೇ ಅದು ವರ ಅಂತೂ ಇಲ್ಲ ಬಿಡಿ ಏಯ್ ಇವ್ರು ತಂದೆ ಅಷ್ಟು ಚೆನ್ನಾಗಿ ಮಾಡೋರು ಇವರು ಏನು ಮಾಡ್ತಾರೆ ಯಾಕಂದರೆ ನಮ್ಮ ತಂದೆ ಒಂದು ಐನೂರು ಸಿನಿಮಾ ಮೊನ್ನೆ ಮೊನ್ನೆ ಅಭಿಗೂ ಅದನ್ನ ಹೇಳ್ತಾ ಇದೆ ಅಪ್ಪಾಜಿ ಅಮ್ಮ ಇಬ್ಬರು ಒಂದು ಐನೂರು ಸಾವಿರ ಸಿನಿಮಾ ಮಾಡಿದ್ರು ಬರ್ತಿನ ಪಾಪ ಎರಡನೇ ಸಿನಿಮಾಗ ಅಷ್ಟು ತಲೆ ಮೇಲೆ ಆಗ್ತಾರಲ್ಲ ಏನು ಮಾಡೋದು ನಮ್ಮ ಕತೆ ಇದೇ ನಮ್ಮ ಕತೆ ಅಂತ ಯಾಕಂದ್ರೆ ಹಿಂದ್ಗಡೆ ಅವ್ರು ಮಾಡ್ತಾ ಇರಬೇಕಾದ್ರೆ ಹಿಂದ್ಗಡೆ ಅವ್ರು ಕಾಣಿಸ್ತಾ ಇರ್ತಾರೆ ನಮಗೆ ಅದೇ ರೀತಿ ಇವತ್ತು ಇಲ್ಲಿ ಮಾಲಾಶ್ರೀ ಅವರು ಅವ್ರ ಮಗಳನ್ನ ಲಾಂಚ್ ಮಾಡಿದ್ರು ನಮ್ಮ ಭಾಗ್ಯ ನಮ್ಮ ಸಿನಿಮಾಗೆ ಅವ್ರ ಚಾನ್ಸ್ ಕೊಟ್ಟಿದ್ದಕ್ಕೆ ಅವ್ರ ಮಗಳನ್ನ ನಮ್ಮ ಸಿನಿಮಾಗೆ ಹಾಕೊಂಡಿದ್ದಕ್ಕೆ ಸೊ ಆರಾಧನ ಅವ್ರಿಗೆ ಆ್ಯಕ್ಚುಲಿ ಹಾಟ್ಲಿ ವೆಲ್ಕಮ್ ಅಂಡ್ ಆಲ್ ದಿ ಬೆಸ್ಟ್ ಹೇಳ್ತೀನಿ ಯಾಕಂದರೆ ನಾವು ಸುಮಾರು ಜನ ಹೊಸಬ್ರ ಜೊತೆ ಕೆಲಸ ಮಾಡಿದ್ದೀವಿ ಆದರೆ ಈ ಸಿನಿಮಾಗೆ ತಯಾರಿ ಮಾಡಿಕೊಂಡು ಯಾಕಂದರೆ ಸಿನಿಮಾ ಅನ್ನೋದು ಅಷ್ಟು ಈಸಿ ಅಲ್ಲ ಸೊ ತಯಾರಿ ಮಾಡಿಕೊಂಡು ಬಂದು ಇವತ್ತು ನೀವೇನು ನೋಡ್ತಾ ಇದ್ದೀರಾ ಇದು ಕೇವಲ ಒಂದೊಂದು ಹತ್ತು ಪರ್ಸೆಂಟ್ ಇರ್ಬೋದು ಇನ್ನೂ ತೊಂಬತ್ತು ಪರ್ಸೆಂಟ್ ನಿಮ್ಮ ಚಿತ್ರರಂಗದಲ್ಲಿ ಏನೋ ಸಿನಿಮಾದಲ್ಲಿದೆ ಸೊ ಇದು ಕಾಟೇರಾಜ ಸಿನಿಮಾ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಯಾವಾಗಲೂ ನಿಮ್ಮನ್ನ ಪಾಪ ಟೈಮ್ ಟೈಮಿಂದ ಮನೋರಂಜಿಸ್ಕೊಂಡಿರೋ ನಮ್ಮ ಅನುಶ್ರೀ ಅವರಿಗೆ ಥ್ಯಾಂಕ್ಸ್ ಥ್ಯಾಂಕ್ಸ್ ಅ ಲಾಟ್ ಸರ್ ಯಾಕಂದರೆ ಅವ್ರಿದ್ರೆ ಎರಡು ಗಂಟೆ ಮೂರು ಗಂಟೆ ಒಂದು ಐದು ಗಂಟೆ ಜನ ಜನಕ್ಕೆ ಕಾಯ್ತಾರೆ ಅಂತ ಸೊ ಅವ್ರು ಇಷ್ಟೊತ್ತವರೆಗೂ ನಡ್ಸ್ಕೊಟ್ಟು ಪಾಪ ಅವಾಗಿಂದ ನಿಂತಿದ್ರು ನಾನು ಅದಕ್ಕೆ ಬಂದು ಕೂತ್ಕೊಳ್ಳಿ ಮಾ ಸ್ವಲ್ಪ ಆರಾಮ್ ರೆಸ್ಟ್ ಮಾಡಿರಿ ಅಂತ ಕರೆದೆ ಪಾಪ ಅಷ್ಟು ಬೇಗ ಮುಗದೆ ಹೋಯ್ತು ಅಲ್ಲಿಗೆ ಸೊ ಥ್ಯಾಂಕ್ ಯು ಹಾಗೇನೆ ನಮ್ಮ ಆಲೋಕೆಗೆ ಥ್ಯಾಂಕ್ ಯು ಚೆನ್ನಾಗಿ ವೆರಿ ಗುಡ್ ಸಿಂಗರ್ ಆಕ್ಚುಲಿ ಅವರು ಸೊ ಇದೇ ರೀತಿ ಬಂದು ನಮ್ಮಂತ ಸಣ್ಣ ಸಣ್ಣ ಕಲಾವಿದ್ರಿಗೆ ಅರ್ಸಿ ಬೆಳ್ಸ ಕೇಳ್ಕೊಳ್ತೀನಿ ಏನಕ್ಕೆ ಅಂತಂದ್ರೆ ಇದು ಎರಡನೇ ಸಿನಿಮಾ ಆದ್ರೆ ನಮ್ಮ ನಿರ್ದೇಶಕರ ಬಗ್ಗೆ ನಾನು ಮಾತಾಡಲೇಬೇಕು ಚೌಕಾನೇ ಒಂಥರ ರಾಬರ್ಟ್ ಇನ್ನೊಂಥರ ಕಾಟಾರಾನೆ ಇನ್ನೊಂಥರ ಅಂದ್ರೆ ಆ ಜಾನರ್ ಚೈನ್ ಮಾಡೋದಿದೆಯಲ್ಲ ಒಬ್ಬರ ನಿರ್ದೇಶಕನಿಗೆ ಅದು ತುಂಬಾನೇ ಮುಖ್ಯ ಆಗುತ್ತೆ ಯಾಕಂದ್ರೆ ಒಂದೇ ತರ ಒಂದು ಸಿನಿಮಾ ಮಾಡಲ್ಲ ಇರೋಚಿನ ಮಾತಾಡ್ತಾ ಇದ್ದೀನಿ ನಾನು ಕಣ ನಿನಗೆ ಕಣ ಹೇಳ್ತಾ ಇರೋದು ಲಾಸ್ಟ್ ಟೈಮ್ ನೀ ಮಾಡ್ದಣ ಯಾಕೆಂದ್ರೆ ಒಬ್ಬ ನಿರ್ದೇಶಕ ನೀವು ಯಾವ್ದಾದ್ರು ಕೆಲವ್ರದ್ದು ನೋಡಿದ್ರೆ ಒಂದೇ ತರ ಇರುತ್ತೆ ಸಿನಿಮಾಗಳು ನೋಡಿದಾಗ ಆ ಪ್ಯಾಟರ್ನ್ ಹಂಗೆ ಇರುತ್ತೆ ಆದ್ರೆ ಯಾವಾಗ ಪ್ಯಾಟರ್ನ್ ಚೇಂಜ್ ಮಾಡ್ತಾರೆ ಸೊ ನಿಮ್ಗೆ ಹೊಸ ತರ ಕಾಣಿಸುತ್ತೆ ಸೊ ತರುಣ್ ಸುಧೀರ್ ಅವ್ರಿಗೆ ತುಂಬಾನೇ ಥ್ಯಾಂಕ್ಸ್ ಈ ಸಿನಿಮಾಗೆ ನಮಗೆ ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ಜಡೇಶ್ಗೆ ಆಗ್ಬೋದು ಹಾಗೇನೆ ಮಾಸ್ತಿಗೆ ಪ್ರಕಾಶ್ಗೆ ನಮ್ಮ ಎಡಿಟರ್ಗೆ ಪಾಪ ನಮ್ಮ ಸುಧಾ ಬರಲಿಲ್ಲ ಕ್ಯಾಮ್ರಾಮನ್ ಅಂದ್ರೆ ಹೆಚ್ಚು ಕಮ್ಮಿ ಎಲ್ಲ ಬರಿ ರಾಬರ್ಟ್ ಟೀಮೋರ್ ಇದೀವಿ ಪಾತ್ರಗಳು ಮಾತ್ರ ಸ್ವಲ್ಪ ಚೇಂಜ್ ಆಗಿದೆ ಅದು ತುಂಬಾನು ಚೇಂಜ್ ಸ್ವಲ್ಪ ಸ್ವಲ್ಪ ಸೊ ಇಷ್ಟೋ ಜನ ಸಾಕಿ ಸಿನಿಮಾ ಮಾಡೋದು ಒಬ್ಬ ನಿರ್ಮಾಪಕನ ಕೆಲಸ ರಾಕ್ ಲೈನ್ ಅವ್ರ ಬಗ್ಗೆ ನಾವು ಇಲ್ಲ ಯಾಕಂದ್ರೆ ಲೈನ್ ಪ್ರೊಡಕ್ಷನ್ ಅನ್ನೋದೇ ಒಂದು ಸೌಂಡ್ ಇದ್ದಂಗೆ ಅವರ ಪ್ರೊಡಕ್ಷನ್ ಹೌಸ್ ಅಲ್ಲಿ ಇದು ಎರಡನೇ ಸಿನಿಮಾ ಅನ್ನೋದು ಸೊ ನಮ್ಮ ತಾತನಿಗೆ ಇಲ್ಲಿ ನಮ್ಮ ತಾತ ಆ ಕಡೆ ಈ ಕಡೆ ಎಲ್ಲ ಹೋಗಿರ್ಬೇಕು ಸೊ ಲೈನ್ ಅವ್ರನ್ನ ತಾತ ಅಂತ ಕರೆಯೋದು ಯಾಕಂದ್ರೆ ಅವ್ರು ಆಗ್ಲೇ ನಾಲ್ಕು ಜನ ಮೊಮ್ಮಕ್ಳವ್ರೆ ನಾನು ಅದಕ್ಕೆ ಹೇಳ್ತಾ ಇರ್ತೀನಿ ಈಗಲೂ ಇನ್ನೂ ಆಕ್ಚುಲಿ ಹುಡುಗೊಂತರ ಆಡ್ಬೇಡ ನೀನು ನಿಮಗೆ ವಯಸ್ಸಾಗಿದೆ ನಿಂಗೆ ನಾಲ್ಕು ಜನ ಮೊಮ್ಮಕ್ಕಳವ್ರೆ ಅಂತ ಬಿಡ ನಾನು ಐದು ಅಂತ ಹೇಳ್ಕೊಳ್ಳೋದು ಸೊ ಅದಕ್ಕೆ ತಾತ ಅಂತ ಕರೆಯೋದು ಆವಾಗ ಸೊ ಅವ್ರ ಪ್ರೊಡಕ್ಷನ್ ಹೌಸ್ ಅಲ್ಲಿ ಇನ್ನೂ ಈ ತರ ಒಳ್ಳೊಳ್ಳೆ ಸಿನಿಮಾಗಳು ಬರಲಿ ನಮ್ಮಂತ ಎಲ್ಲ ಸಣ್ಣ ಸಣ್ಣ ಕಲಾವಿದ್ರಿಗೆ ಟೆಕ್ನಿಷಿಯನ್ಗೆ ಆಶೀರ್ವಾದ ಮಾಡ್ಲಿ ಪ್ರೋತ್ಸಾಹ ಕೊಡ್ಲಿ ಅಂತ ಕೇಳ್ಕೊಳ್ತಾ ಇವತ್ತಿಷ್ಟೊತ್ತರ್ಗು ನಮ್ಮನ್ನ ಸಪೋರ್ಟ್ ಮಾಡಿದಂಥ ಎಲ್ಲಾ ನನ್ನ ಸೆಲೆಬ್ರಿಟಿಗಳಿಗೆ ಹಾಗೇನೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ತುಂಬಾ ಥ್ಯಾಂಕ್ಸ್ ಎಲ್ಲ ಕಾಕಿ ಹಾಕೊಡ್ರ ಎಲ್ಲ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ ನಾನು ಎರಡು ಮಾತು ಮುಗಿಸ್ತೀನಿ ಧನ್ಯವಾದ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ